ಸಖತ್ ಬಣ್ಣ ಮತ್ತು ರುಚಿ ಚಿಲಿ ಪೌಡರ್ ನಾಕ ಅಕ್ಷರ ಬರೆಯದೇ ಅವರು ನಿರ್ದೇಶಕರು ಮತ್ತೆ ಒಂದು ದೋಸ್ತಿ ಎಲ್ಲಿರುತ್ತೆ ನಾಯಕ ನಟರ ಜೊತೆ ಅವ್ರ ದೋಸ್ತಿಗೇನೆ ನಮಗೆ ಅಕ್ಷರಗಳು ಹುಟ್ಟೋದು ಇವನು ಯಾಕೆ ವೇದಿಕೆ ಕರೆದೆ ಅಂದ್ರೆ ನಾನು ಮತ್ತೆ ವಿಜಿ ಸೇರಿ ಇದನ್ನು ಗುಡಿ ಪೂಜಾರಿ ಅಂತ ಕರಿತೀವಿ ಅಷ್ಟು ಒಳ್ಳೆಯವನು ಇವನು ಒಂದು ಚೂರು ಒಳಗಡೆ ಕಲ್ಮಶ ಇಲ್ಲ ನಾನು ವಿಜಿ ಪ ನಾನಂತೂ ಪಕ್ಕಾ ಲೋಫರ್ ಕೆಲವೊಂದು ವಿಷಯಗಳಲ್ಲಿ ವಿಜಿ ನಮ್ಮ ಅಪ್ಪ ಇದ್ದಂಗೆ ನಾನು ಅವನ ಕರೆಯೋದೇ ನಮ್ಮ ಅಪ್ಪ ನೀನು ಅದು ಆ ರೇಂಜಿನ ಒಂದು ದೋಸ್ತಿ ಏನೇನೋ ನೋಡಿ ಬೆಳೆದವರು ಜಡೇಶ ನಮ್ಮಿಬ್ರು ಕೂರಿಸ್ಕೊಂಡು ಒಂದು ಸಿಚುವೇಶನ್ನು ಹೇಳ್ದ ಹೀಗೆ ತುಂಬ ಮೆಲೋಡಿಯಸ್ ಆಗಿತ್ತು ಅದು ಟ್ಯೂನು ಮತ್ತು ರಚಿತಾರಾಮ ಅವರು ಇವ್ರ ಪೇರು ಈ ಇಂಪಾರ್ಟೆಂಟ್ ಸಾಂಗು ನಾನು ಇವನ ತಲೆಯಲ್ಲಿ ಮೋಸ್ಟ್ಲಿ ಮರ ಗಿಡದ ಕೆಳಗಡೆ ವಿಜಿ ಹಿಂಗೆ ಹಿಂಗೆಲ್ಲ ಮಾಡಿಕೊಂಡು ರಚಿತಾರಾಮ್ ಅವರೆಲ್ಲ ಸ್ಲೋ ಮೋಷನಲ್ಲಿ ಓಡ್ಕೊಂಬರೋ ಏನೋ ತೆಗಿತಾನೆ ಇವನು ಅಂದ್ಕೊಂಡು ಏನು ಬೇಕು ಅಂತ ಕೇಳಿದೆ ನಾನು ತುಂಬ ಮೆಲಡಿ ಸರ್ ಅಪ್ಪಟುವಾಗಿರಲಿ ಅಂದ ನಾನು ವಿಜಿ ಅಪ್ಪಟವಾಗಿ ಇಲ್ಲ ನಗ್ಬಿಟ್ವಿ ಒಂದು ಒಂದು ಐದು ನಿಮಿಷ ಕೊಡೋ ಅಂತ ಹೇಳಿ ನಾನು ನಾನು ವಿಜಿ ನಮ್ಮದೆಲ್ಲ ಈ ಗಂಡು ಮುತ್ತೈದಿರೋ ಗೋಳ್ನ ಒಂದು ಯಾಕೆ ಒಂದು ಸಾಂಗಲ್ ಇಡಬಾರದು ಬಿಜೆ ಎಂದೆ ಏನು ಸರ್ ಅಂದ ನಿನಗೂ ಗೊತ್ತು ಮಕ್ಕಳು ಆಗಿದ್ದಾವೆ ನಮಗೂ ಗೊತ್ತು ಆ ಒಂದನೇ ಮಗು ಆದ ನಂತರದ್ದು ಒಂದು ಸಂದರ್ಭ ಇರ್ತದಲ್ಲ ನಾನು ನೈನ್ಟೀನ್ ಏಯ್ಟೀಸ್ ನೈನ್ಟೀಸಲ್ಲಿ ದೂರದರ್ಶನ ಬಂದಾಗ ಜನನ ನಿಯಂತ್ರಣದ ಆ್ಯಡ್ ನೋಡಿದ್ದೆ ಒಂದು ಮಗು ಮಲಗಿದ ನಂತರನೇ ಹೆಣ್ತಿನ ಕರ್ಕೊಂಡು ಹೋಗಿ ಬಾಗಿಲು ಹಾಕ್ಕೊಳ್ಳೋದು ಸರ್ಕಾರವೇ ಅವತ್ತಿನ ಕಾಲಕ್ಕೆ ಆಡ ತೆಗೆದಿತ್ತು ಈ ಒಂದು ಹಾಟ್ ಸಮಾಚಾರನ ನಾವು ಸಾಂಗಲ್ಲಿ ಇಟ್ಟರೆ ಒಂದು ರೇಂಜಿಗೆ ಬರ್ಕೊತಾಕ್ತಿವಿ ಕೋಣ ವಿಜಿ ಅಂತ ಹೇಳಿದಾಗ ಇವನು ಜಡೇಶ ಮುಗುಲ್ ನೋಡ್ಬಿಟ್ಟ ನಮ್ಮ ನಾವು ನನಗೆ ಅದು ಬೇಡ ಅನ್ನೋ ಥರ ಇತ್ತು ಕೊನೆಗೆ ಒಂದೆರಡು ಸಾಲ ಬರೀತಿದ್ದಂಗೆ ಒಪ್ಕೊಂಡ ಇಂಥ ಹಾಡುಗಳು ಮತ್ತು ಒಂದು ಜಾನಪದ ಸೊಗಡು ಕಿವಿ ಒಳಗಡೆ ಹೋಗಿ ಪಕ್ಕ ಮನಸ್ಸಿಗೆ ಇಳಿದು ಬಿಡುತ್ತೆ ದೇಹಕ್ಕೆ ಇಳಿದು ಬಿಡುತ್ತೆ ಆ ಥರದ ಹಾಡನ್ನ ಬರೆಸಿರೋ ನಿರ್ದೇಶಕನಿಗೆ ಮೊದಲನೇ ಧನ್ಯವಾದ ನನಗೆ ಯಾಕಂದ್ರೆ ಈ ಸಿಚುವೇಶನ್ ಮಾಡಿದಾಗಲೇ ನಮಗೇನೋ ಒಂದು ಅಕ್ಷರ ಹುಟ್ಟೋದು ಇನ್ನು ಬಿಟ್ಟರೆ ಜಡೇಶನ್ ನಾನು ವಿಜಿ ತುಂಬ ರೇಗಿಸ್ತಾ ಇದ್ವಿ ನೋಡೋ ನೀನು ನಿಮ್ಮ ತುಂಬ ಕಾಟ ಕೊಟ್ಟಿರ್ತೀಯ ರಾತ್ರಿ ಮಲಗೋದಕ್ಕೆ ಈ ಹಾಡಲ್ಲಿ ಆಗೋ ಥರನೇ ಅಂತ ಹೇಳಿದ್ದಕ್ಕಿಲ್ಲ ಸರ್ ನಂಗೆ ತಂಗಿ ಅಂತ ಆಮೇಲೆ ಆ ಓ ಈಗೂ ನನ್ನ ಮಲಗಿಸಿದ ಮೇಲೆ ಏನೇನಾಗಿರುತ್ತೋ ಪಾಪ ಅಮಾಯಕ ಅಂತ ಅಲ್ಲೂ ಪ್ರೂವ್ ಮಾಡಿಬಿಟ್ಟ ಜಡೇಶ್ ಮಾತಾಡ್ತಾ ಮಾತಾಡ್ತ ನಾನು ವಿಜಿ ಕಾಲೆಳೆಯೋಕ್ಕೆ ವಿಜಿ ನೀನು ಸರಿ ಇಲ್ಲ ಕಣ್ಣು ನಿಮ್ಮ ಅಪ್ಪನ್ನ ಎಬ್ಬಸ್ಬಿಟ್ಟು ನೀನು ನನಗೊಂದು ತಮ್ಮ ತಂಗಿ ಬೇಕು ಅನ್ನೋ ಮಗ ನೀನು ಅಂತ ಅವನು ನನಗೆ ವಾಪಸ್ಸು ರೇಗಕ್ಕೆ ಎಲ್ಲರದ್ದು ಮಾತಾಡ್ತೀನಿ ನಿಮ್ಮ ಕಥೆ ಏನೋದೇ ನಮ್ಮ ಅಪ್ಪನ ಕಣ ನಾನು ಒಂಬತ್ತನೇ ಮಗು ಅಪ್ಪನ ವಿಷಯ ಹೇಳಿದರೆ ನಿಮ್ಮ ಅಪ್ಪ ಬೇರೆ ಏನು ಮಾಡ್ತಿದ್ರು ಅಂತ ಕೇಳ್ತಾರೆ ಜನ ಅದಾದ್ಮೇಲೆ ನಾನೇನಾರು ಹಂಗೆ ಎಬ್ಬಿಸಿ ನಮ್ಮ ಅಪ್ಪನ ಕೇಳಿದರೆ ನನಗೊಂದು ತಮ್ಮನ ತಂಗಿನೋ ಬೇಕು ಅಂತ ನಮ್ಮಮ್ಮನೇ ಕಪಾಳ ಬಿಟ್ಟಿರೋರು ಹಂಗಾಗಿ ಹೋಗಿ ಅಂಥದ್ದೇನೂ ಇಲ್ಲ ಒಂದು ದಾಂಪತ್ಯದಲ್ಲಿ ತುಂಬ ಮಜವಾಗಿರದೆ ಮಕ್ಕಳು ಪಾರ್ಟು ಅವು ಮಕ್ಕಳಾಗಿದ್ದು ಬೆಳೆದು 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 ಕಳ್ಳನ ಮಕ್ಕಳಾಗಿ ಅವಕ್ಕೂ ಮದುವೆ ಆಗಿ ಆಗೋವರೆಗೆ ತಂದೆ ತಾಯಿ ಅಂದರೆ ಏನು ಅನ್ನೋದು ಅವಕ್ಕೂ ಗೊತ್ತಿರಲ್ಲ ಈ ಪ್ರೀತಿನೇ ನಮ್ಮ ದೇಶದ ಈ ರೇಂಜಿನ ಪಾಪ್ಯುಲಾರಿಟಿಗೆ ಕಾರಣ ಅಂತ ಹೇಳ್ತಾ ಈ ಹಾಡನ್ನು ಬರೆಸಿದಂಥ ಮಹನೀಯ ಜಡೇಶನ್ಗೆ ಮತ್ತೊಮ್ಮೆ ನಾನು ಥ್ಯಾಂಕ್ಸ್ ಹೇಳ್ತೇನೆ ಹಾಗೆ ನೀವು ಎಲ್ಲರೂ ಇಲ್ಲಿ ಸುಮಾರು ಜನ ದಂಪತಿಗಳಿದ್ರೆ ತರುಣಂಗೆ ಪಾಪ ಹಾಡು ಬಿಡುಗಡೆ ಮಾಡಿದ್ದಾನೆ ಮುಂದಿನ ಚಳಿಗಾಲಕ್ಕೆ ಗೊತ್ತಾಗದ್ ಕಣ ನಿಮಗೆ ಸೋನಲ್ಲರೇ ನಿಮಗೂ ಶುಭಾಶಯ ಹಾಡು ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ತಂಡದ ಸುಮಾರು ಜನ ಸದಸ್ಯರಿದ್ದೀರಿ ಎಲ್ಲರೂ ಈ ಲೈಟ್ ಕಣ್ಣಿಗೆ ಹೊಡಿತರ್ತೀನಿ ನನಗೆ ನೋಡೋಕ್ಕಾಗ್ತಿಲ್ಲ ಶ್ಯಾಮ ಥ್ಯಾಂಕ್ ಯು ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿದ್ದ ಅಡಿಯೋ ಅವರಿಗೆ ನಿರ್ಮಾಪಕರೇ ನಮಸ್ಕಾರ ಥ್ಯಾಂಕ್ ಯು ನಿಮ್ಮ ಮಗನಿಗೂ ಥ್ಯಾಂಕ್ ಯು ರಚಿತಾ ಅವರೇ ಅದ್ಭುತವಾಗಿ ನಟಿಸಿದಿರಿ ಹಾಡ್ ಬಿಡುಗಡೆ ಮಾಡಿದ ಪ್ರತಿ ಜೋಡಿಗೂ ನನ್ನ ದೀರ್ಘ ನಮಸ್ಕಾರ ಮತ್ತು ಥ್ಯಾಂಕ್ ಯು ಈ ಹಾಡನ್ನ ಒಂದು ನಿಲ್ಲಿಸಿ ಕೊಟ್ಟಲ್ಲಿ ಸಿನಿಮಾಗೆ ತುಂಬ ದೊಡ್ಡ ಪ್ಲಸ್ ಆಗುತ್ತೆ ಇವತ್ತು ಪ್ರಚಾರದ ಸಣ್ಣ ಸಣ್ಣ ತುಣುಕನ್ನು ನಿಲ್ಲಿಸ್ಕೊಳ್ಳೋದಕ್ಕೂ ಒಂದು ಇಡೀ ತಂಡ ದುಡ್ಡು ಸುರಿಯೋದಲ್ಲದೆ ಶ್ರಮನೂ ಹಾಕಬೇಕು ಇಷ್ಟೊಂದು ಮಾಧ್ಯಮದವರು ಸೇರಿದಿರಿ ಒಂದು ಬ್ರಿಲಿಯಂಟ್ ಪ್ರಯತ್ನ ಲ್ಯಾಂಡ್ಲಾರ್ಡು ನಾನು ಸಣ್ಣ ಸಣ್ಣ ತುಣುಕುಗಳಲ್ಲಿ ನೋಡಿದ್ದೀನಿ ಜಡೇಶನ್ ಬಾಯಲ್ಲಿ ಅದರ ಸಿನಾಪ್ಸಿಸ್ ಕೇಳಿದ್ದೀನಿ ಅಷ್ಟೇ ಇದೊಂದು ಮೈಲ್ ಸ್ಟೋನ್ ಸಿನಿಮಾ ಆಗಿದೆ ಅನ್ನೋದು ಒಬ್ಬ ಕನ್ನಡ ಪ್ರೇಕ್ಷಕಾಗಿ ನನ್ನ ತುಂಬ ಹೃದಯದ ಹಾರೈಕೆ ಆ ಜರ್ನಿ ಇಲ್ಲಿಂದ ಶುರು ಆಗಲಿ ಮತ್ತೊಮ್ಮೆ ಮಗದೊಮ್ಮೆ ಇಡೀ ತಂಡಕ್ಕೆ ನನ್ನ ಶುಭಾಶಯ ಥ್ಯಾಂಕ್ ಯು ಸೊ